ವಹಿಸಿಕೊಡ್ಬೇಕು ಜಿಲ್ಲಾ ಉಪಾಧ್ಯಕ್ಷರಾಗಿ ಅಂತ ಕೇಳ್ಕೊಳ್ತಾ, ಎಲ್ಲರೂ ಸಹ ಚಪ್ಪಾಳೆ ಮುಖಾಂತರ ಹೇಮಂತಣ್ಣನವರ ಸೇವೆ ಜಿಲ್ಲೆ ಮಟ್ಟಕ್ಕೆ ದೊರಕಲಿ ಅಂತ ಹೇಳಿ ಈ ಮೂಲಕ ನಾವು ಸಹ ಕೇಳ್ಕೊ ಸನ್ಮಾನ ಮಾಡುವುದರ ಮುಖಾಂತರ ಅಧಿಕಾರವನ್ನ ಹಾಗೂ ಕನ್ನಡದ ಧ್ವಜವನ್ನು ನೀಡುವುದರ ಮುಖಾಂತರ ಅಧಿಕಾರವನ್ನು ಹಸ್ತಾಂತರ ಮಾಡಬೇಕೆಂದು ಕೇಳ್ಕೊಳ್ತಾ, ಈ ತಾಲೂಕಿನಲ್ಲಿ ಕಿರಣ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಮುಂದಿನ ಸಂಘಟನೆ, ಹೋರಾಟ ಹಾಗೂ ಸಮಾಜ ಸೇವೆ ಮುಂದುವರಿಯಲಿ ಅಂತ ಹೇಳಿ ಹೇಮಂತಣ್ಣನವರು ಆಶೀರ್ವಾದ ಮಾಡಬೇಕು ಹಾಗೂ ನಮ್ಮೆಲ್ಲ ಕಾರ್ಯಕರ್ತರ.
ಝೂಮ್ ಮಾಡ್ರಿ. ಹಾಂ, ಆಗ್ತಿದೆ ಬಿಡು, ಆಗ್ತಿದೆಯಾ?
ಇಷ್ಟೊತ್ತು ನೀವು ಸನ್ಮಾನ ಪತ್ರದಲ್ಲಿ.
ಪೂಜ್ಯರಾಗಿರುವಂತಹ ಕಲ್ಲಿನಾಥ ಶಾಸ್ತ್ರಿಗಳು ಪರಮಾತ್ಮನ ಇರುವಿಕೆಯನ್ನು ಕುರಿತು, ಪರಮಾತ್ಮನ ಮಹತ್ವವನ್ನು ಕುರಿತು ಅಪರೂಪದ ಚಿಂತನೆಯನ್ನ ತಮಗೆಲ್ಲ ತಿಳಿಸಿದ್ದಾರೆ. ನಿರ್ಗುಣ ನಿರಾಕಾರನಾಗಿರುವಂಥವನು ಪರಮಾತ್ಮ. ಎರಡು ವಿಶೇಷಣಗಳಿವೆ ಪರಮಾತ್ಮ ಎಂಬಂತಹ ದಿವ್ಯ ಶಕ್ತಿ ಗೊತ್ತಾಗಬೇಕು.
ಅವನನ್ನ ನೋಡ್ತೀನಿ ಅಂದ್ರೆ ಕಾಣುವುದಿಲ್ಲ, ಕೇಳ್ತೀನಿ ಅಂದ್ರೆ ಕೇಳುವುದಿಲ್ಲ, ಮುಟ್ತೀನಿ ಅಂದ್ರೆ ಕೈಗೆ ಸಿಗೋದಿಲ್ಲ. ಏನೊಂದು ಮಾಡಲಿಕ್ಕೆ ಬಾರದೆ ಇರುವಂತಹದ್ದಕ್ಕೆ ನಿರಾಕಾರ ಅಂತಾರೆ. ಆಕಾರ ಇತ್ತು ಅಂದ್ರೆ ಕೈಗೆ ಸಿಗ್ತದೆ, ಆಕಾರ ಇತ್ತು ಅಂದ್ರೆ ಕಣ್ಣಿಗೆ ಸಿಗ್ತದೆ, ಆಕಾರ ಇತ್ತು ಅಂದ್ರೆ ಆತನನ್ನು ಕುರಿತು ಹೇಳಿದಾಗ ಕಿವಿಗಳಿಗೆ ತಿಳುವಳಿಕೆ ಆಗ್ತದೆ, ಆಕಾರ ಇತ್ತು ಅಂದ್ರೆ ಏನೆಲ್ಲ ಮಾಡಲಿಕ್ಕೆ ಬರುತ್ತದೆ. ಆಕಾರ ಇಲ್ಲದೆ ಇರುವಂತ ದಿವ್ಯ ಶಕ್ತಿಗೆ ಪರಮಾತ್ಮ ಅಂತಾರೆ. ಅಂತೂ ನಾವು ನೀವೆಲ್ಲ ಪರಮಾತ್ಮ ಹುಡುಕಾಟದೊಳಗದೀವಿ. ಆದ್ರೆ ಪರಮಾತ್ಮ ನಮ್ಮ ನಿಮ್ಮ ಕೈಗಳಿಗೆ ಇಲ್ಲಿವರೆಗೂ ಯಾರಿಗೂ ಸಿಕ್ಕಿಲ್ಲ. ಇಲ್ಲಿ ಯಾರಿಗಾರ ದೇವರು ಭೇಟಿಯಾಗ್ಯಾನನ್ರಿ? ಎಷ್ಟು ಜನ ಕುಂಭಮೇಳಕ್ಕೆ ಹೋಗಿ ಬಂದಿರಿ? ಇದ್ರೊಳಗ ಕುಂಭಮೇಳಕ್ಕೆ ಬಹಳಷ್ಟು ಜನ ಹೋಗಿ ಬಂದಿರಿ. ಹೋಗುವಾಗ ದಾರಿಯೊಳಗ ಎಷ್ಟು ದೇವರುಗಳಿದ್ದು ಎಲ್ಲಾ ದೇವರನ್ನು ಭೇಟಿ ಹಾಕೊಂತಾನ ಹೋಗಿರಿ. ಅಷ್ಟೆಲ್ಲಾ ದೇವರನ್ನು ನೀವು ಭೇಟಿ ಆದ್ರೂ ಒಂದು ದೇವರು ಸಹಿತ ಎಷ್ಟು ದೂರ ದೂರದಿಂದ ಬಂದಿರಿ, ಎಲ್ಲಿ ಊಟ ಮಾಡಿದ್ರಿ, ಹೆಂಗ್ ಊಟ ಮಾಡಿದ್ರಿ ಅಂತ ಯಾವ ದೇವರು ನಿಮ್ಮನ್ನ ಪ್ರಶ್ನೆ ಮಾಡಂಗಿಲ್ಲ. ಯಾಕ ಆ ದೇವರುಗಳ ಪ್ರಶ್ನೆ ಮಾಡಂಗಿಲ್ಲ ಅಂದ್ರ ಅವುಗಳಿಗೆ ಆಕಾರ ಇಲ್ಲ, ಅವುಗಳಿಗೆ ಕೇಳಬೇಕು ಅಂದ್ರೆ ಬಾಯಿಲ್ಲ. ಅದಕ್ಕೆ ಒಂದು ಮಾತನ್ನು ನೀವು ಸ್ಪಷ್ಟವಾಗಿ ನೆನ್ಪಿಟ್ಕೋಬೇಕು. ನಿರ್ಗುಣ ನಿರಾಕಾರನಾಗಿರುವಂತಹ ದೇವರು ಭೂಲೋಕದ ಯಾವ ಮನುಜರ ಯೋಗಕ್ಷೇಮಗಳನ್ನ ಆತ ತನ್ನ ಸಗುಣವಾಗಿರುವಂತ ಬಾಯಿಯಿಂದ, ಕಣ್ಣಿನಿಂದ, ಕಿವಿಯಿಂದ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪರಮಾತ್ಮ ವಿಚಾರ ಮಾಡಿ, ಹೀಗಿರುವ ನನ್ನ ರೂಪದಿಂದ ನಾನು ಪ್ರಪಂಚದ ಜನರನ್ನ ಮಾತಾಡಿಸ್ಬೇಕು ಅಂದ್ರ ಏನು ಉಪಾಯ ಮಾಡಬೇಕು ಅಂತ ಆತ ಹೊಳೆದಾಗ ಆತನ ತಲೆಯೊಳಗ ಮೂಡಿದ್ದು ಯಾವುದು ಅಂದ್ರೆ, ಗುರು ರೂಪದಲ್ಲಿ ಮಠದಲ್ಲಿ ಕುಳಿತುಕೊಂಡು ಬಂದಿರುವಂತ ಭಕ್ತರ ಯೋಗಕ್ಷೇಮವನ್ನ ನಾನು ಮಾಡಬೇಕು ಅಂತ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳಂತಹ ಯತಿಗಳ ರೂಪದಲ್ಲಿ ನಮ್ಮೆಲ್ಲರ ಜೊತೆಗೆ ಆತನು ಮಾತನಾಡ್ತಾನೆ. ಪರಮಾತ್ಮ ಸಿಗುವುದಿಲ್ಲ, ಮಾತಾಡುವುದಿಲ್ಲ ಅಂತ ಚಿಂತೆ ಮಾಡಬೇಕಾಗಿಲ್ಲ ಅಂತ. ನಿರ್ಗುಣ ನಿರಾಕಾರನಾಗಿರುವಂತಹ ಪರಮಾತ್ಮನು ಸಗುಣ ಸಾಕಾರ ರೂಪವನ್ನ ತೊಡ್ತಾನೆ. ಆತನಿಗೆ ಗುಣನೂ ಅದೇ, ಆತನಿಗೆ ಆಕಾರನೂ ಇದೆ. ಸಗುಣನಾಗಿದ್ದಾನೆ, ಸಾಕಾರ ರೂಪನಾಗಿದ್ದಾನೆ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ನಿಡಸೋಸಿಯ ಜಗದ್ಗುರುಗಳಿಗೆ ಬಹಳ ಪ್ರಿಯವಾಗಿರುವಂತ ವಚನ ಇದು. ಕಂಡುದ ಹಿಡಿಯಲೊಲ್ಲದೆ ಕಾಣದುದ ನರಸಿ ಹಿಡಿದಿಹೆನೆಂದರೆ ಸಿಕ್ಕದೆಂಬ ಬಳಲಿಕೆಯು ನೋಡ. ಕಂಡುದನೆ ಕಂಡು ಗುರುಪಾದ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ. ಅಲ್ಲಮ ಪ್ರಭುಗಳ ಮೊದಲನೆಯ ಸಾಲುಗಳೇನ್ ಹೇಳ್ತಾವಂದ್ರೆ, ಕಂಡುದ ಹಿಡಿಯಲೊಲ್ಲದೆ, ನಾವೆಲ್ಲ ಏನ್ ಮಾಡಾಕತ್ತೀವಿ ಅಂದ್ರೆ ನಮ್ಮ ಕಣ್ಣಿಗೆ ಯಾವುದು ಕಾಣಿಸ್ತದೆ ಅದನ್ನ ಹಿಡ್ಕೊಳ್ಳಾರ್ದನೆ ಕಾಣದುದನು ಅರಸಿ. ಕಾಣ್ಲಾರದಂದ್ರೆ ಯಾವುದು? ನೀವ್ ಹೇಳ್ಬೇಕಂದ್ರೆ ನಾ ಹೇಳಿದ ಮಾತು ನಿಮ್ಗೆ ತಿಳಿಯಕತ್ತೈತಿ ಅಂತ. ಕಾಣ್ಲಾರದಂದ್ರೆ ಯಾವುದು?
ಎಲ್ಲ ಕಾಣಿಸ್ತಾವ ನಮ್ಮ ಕಣ್ಣಿಗೆ ಪರಮಾತ್ಮ ಒಬ್ಬನ್ ಬಿಟ್ಟು. ಕೈಲಾಸದೊಳಗೆ ಹಿಂಗೊಮ್ಮೆ ಚರ್ಚೆ ನಡೀತಂತ. ಪಾರ್ವತಿ ಪರಮೇಶ್ವರ ಇಬ್ರು ಕೂತಿದ್ರು. ಇಷ್ಟೆಲ್ಲಾ ಜನ ನಿನ್ನ ಹುಡುಕೊಂತ ಹುಡುಕೊಂತ ಎಷ್ಟು ದೂರ ದೂರ ಹೊಕ್ಕಾರ, ಕಾಶಿಗೆ ಹೊಕ್ಕಾರ, ರಾಮೇಶ್ವರಕ್ಕೆ ಹೊಕ್ಕಾರ, ಶ್ರೀಶೈಲಕ್ಕೆ ಹೊಕ್ಕಾರ. ಅವ್ರು ಹೋಗಿ ಹುಡುಕದೆ ಇರುವಂತ ಜಾಗನೇ ಇಲ್ಲ. ನೀನು ಖರೆ ಎಲ್ಲದಿ ಹೇಳು ಅಂತ ಪಾರ್ವತಿ ಯಾರನ್ನ ಕೇಳಿದ್ಲು? ಪರಮಾತ್ಮನ ಕೇಳಿದ್ಲು, ಶಿವನ್ ಕೇಳಿದ್ಲು. ಹೆಂಡತಿ ಏನಾರ ಮನ್ಯಾಗ ಒಂದು ಪ್ರಶ್ನೆ ಕೇಳಿದ್ಲಂದ್ರೆ ಉತ್ತರ ಹೇಳದೆ ಇರುವಂತ ಗಂಡ ಜಗತ್ತಿನಾಗ ಎಲ್ಲಾರ ಅದಾನ? ಎಲ್ಲೂ ಸಿಕ್ಕಿಲ್ಲ. ಹೆಂಡತಿ ಕೇಳಿದ್ಲು ಅಂದ್ರೆ ಅದಕ್ಕೆ ಉತ್ತರವನ್ನ ಹೇಳಲೇಬೇಕು. ಹಂಗ ಪಾರ್ವತಿ ಮಾಡಿದಂತ ಪ್ರಶ್ನೆಗೆ ಪರಮಾತ್ಮ ಎಲ್ಲದೀನಿ ಅಂತ ಅವ ತನ್ನ ವಿಳಾಸವನ್ನ ಹೇಳ್ತಾನೆ. ಬಹಳಷ್ಟು ಲೋಕದ ಜನ ಎಲ್ಲ ತಿಳ್ಕೊಂಡಾರ, ಅಹಂ ವಸಾಮಿ ಕೈಲಾಸೆ, ನಾನು ಕೈಲಾಸದಲ್ಲಿ ಅದೀನಿ ಅಂತ ಬಹಳಷ್ಟು ಜನ ತಿಳ್ಕೊಂಡಾರ. ಅವ ಕೈಲಾಸದೊಳಗ ಅದಾನ ಅಂತ ನಿಮಗ ಸುದ್ದಿ ಗೊತ್ತಾದ ಕಾರಣಕ್ಕಾಗಿನ ಕೈಲಾಸ ಪರ್ವತಕ್ಕೆ ಹೊಕ್ಕೀರಿ, ಮಾನಸ ಪರ್ವತಕ್ಕೆ ಹೊಕ್ಕೀರಿ, ಅನ್ನಪೂರ್ಣೇಶ್ವರಿ ಪರ್ವತಕ್ಕೆ ಹೊಕ್ಕೀರಿ, ಹಿಮಾಲಯಗಳನ್ನ ಹತ್ತಿ ಅಲ್ಲಿ ಎಲ್ಲರ ಪರಮಾತ್ಮದಾನೇನು ಅಂತ ಕೇದಾರ ಬದ್ರಿ ಎಲ್ಲ ಕಡೆಗೂ ಯಾರನ್ನ ಹುಡುಕ್ತೀವಿ ಅಂದ್ರ ಪರಮಾತ್ಮನನ್ನು ಹುಡುಕ್ತೀವಿ. ಅವಾಗ ಪರಮಾತ್ಮ ಅಂತಾನೆ, ನಾಹಂ ವಸಾಮಿ ಕೈಲಾಸೆ, ನಾನು ಕೈಲಾಸಗಳಲ್ಲಿಲ್ಲ, ನಮೇರೋ ನಚ ಮಂದಿರೆ, ಯಾವ ಮಂದಿರಗಳಲ್ಲೂ ನಾನು ತುಂಬಿಕೊಂಡಿಲ್ಲ. ನಾವು ಹುಡುಕಾಕತ್ತಿದ್ದ ಮಂದಿರದೊಳಗ, ಹುಡುಕಾಕತ್ತಿದ್ದ ಮಸೀದಿ ಒಳಗ, ಹುಡುಕಾಕತ್ತಿದ್ದನ ಕೈಲಾಸ ಪರ್ವತದೊಳಗ ನಾವು ಹುಡುಕು ಜಾಗದಾಗ ಇಲ್ಲ ಅಂತ ಪರಮಾತ್ಮನೇ ಸ್ವತಃ ಹೇಳಾಕತ್ತಾನ. ಅವಾಗ ಪಾರ್ವತಿ ಅಂತಾಳ, ಹಂಗಾದ್ರೆ ಇರುವುದರ ಎಲ್ಲೆದಿ ನೀನು ಅಂತ ಕೇಳಿದಾಗ ಪರಮಾತ್ಮ ಹೇಳಿದ, ಮದ್ಭಕ್ತ ಯತ್ರ ತಿಷ್ಟಂತಿ ತತ್ರ ತಿಷ್ಟಾಮಿ ಪಾರ್ವತಿ. ಯಾರು ಅನನ್ಯವಾದ ಭಕ್ತಿಯಿಂದ ಸದಾವಕಾಲ ನನ್ನ ನಾಮ ಜಪವನ್ನ ಮಾಡ್ಕೊಂತ ಅವ್ರು ಎಲ್ಲೇ ಕೂತಿರ್ಲಿ, ಅವ್ರು ಯಾವುದೇ ಜಾಗದೊಳಗಿರ್ಲಿ, ನನ್ನ ನೆನಪು ಮಾಡಿಕೊಂಡು ಒಂದು ಗಿಡದ ಕಟ್ಟಿ ಕೆಳಗೆ ಅವರು ಕೂತ್ಕೊಂಡಿದ್ರು ಅವರ ಹೃದಯ ಮಂದಿರದಲ್ಲಿನೇ ನಾನು ವಾಸವಾಗಿದ್ದೇನೆ ಅಂತ ಪರಮಾತ್ಮ ಹೇಳ್ತಾನೆ. ಹೀಗಾಗಿ ಪರಮಾತ್ಮ ನಮ್ಮೆಲ್ಲರ ಹೃದಯದಲ್ಲಿದ್ದಾನೆ.
ಎಂಬುದಾಗಿ ಸುಕ್ಷೇತ್ರ ಸದ್ಭಕ್ತರ ಪರವಾಗಿ ತುಂಬು ಹೃದಯದಿಂದ ಹಾರೈಸುತ್ತೇವೆ. ಇಂತಿ ಮಹಾಸನ್ನಿಧಿ ಆಜ್ಞಾಧಾರಕ ಭಕ್ತ ಮಂಡಳಿ, ಸುಕ್ಷೇತ್ರ ಶ್ರೀ ಕೋಡಿಮಠ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ದಿನಾಂಕ 17/3/2025, ಸ್ಥಳ ಹಾರನಹಳ್ಳಿ. ಧನ್ಯವಾದಗಳು, ನಮಸ್ಕಾರಗಳು.
ಸುಶ್ರಾವ್ಯವಾಗಿ ಸನ್ಮಾನ ಪತ್ರವನ್ನು ವಾಚಿಸಿದಂತಹ.
ಇರ್ತಕ್ಕಂಥ ಎಲ್ಲ ಸಂತರು ಪಾದಚಾರಿಗಳಾಗಿ ಯಾಕೆ ತಿರುಗಿದ್ರು ಅಂತ ಹೇಳಿದ್ರೆ, ಮನುಷ್ಯನ ಮನಸ್ಸಿನ ಸಮಾಧಾನಕ್ಕಾಗಿ ತಿರುಗಿದ್ರೆ ವಿನಃ ಅವ್ರ ಸಲುವಾಗಿ ಯಾರೂ ತಿರುಗಲಿಲ್ಲ. ಅದನ್ನೇ ಪಾಂಡುರಂಗಿಯವರು ಬಹಳ ತುಂಬಾ ಚೆನ್ನಾಗಿ ಬಿಡಿಸಿದರು. ಅದನ್ನೇ ಪರಮ ಪೂಜ್ಯ ಮಹಾಸ್ವಾಮಿಗಳವರು ಏನ್ ಬಿಡಿಸಿದ್ರು ಅಂದ್ರೆ, ನಿಮ್ಮಲ್ಲೇ ದೇವರಿದ್ದಾನೆ, ಸ್ವಲ್ಪ ನೀವು ನಿಮ್ಮಲ್ಲೇ ಒಳಗೆ ನೋಡಿಕೊಳ್ಳ್ರಿ ಅಂತ ಹೇಳಿದ್ರು. ಅದನ್ನೇ ಕವಿ ಒಬ್ಬ ಒಂದು ಮಾತನ್ನ ಬಹಳ ತುಂಬಾ ಚೆನ್ನಾಗಿ ಹೇಳಿದ. ನಿನ್ನ ಹೃದಯ ಸಮುದ್ರದಲ್ಲಿ ಮೀನು ಮೊಸಳೆಗಳಷ್ಟೇ ಇಲ್ಲ, ಮುತ್ತು ರತ್ನಗಳು ಇವೆ, ಹುಡುಕಿ ನೋಡು ಅಂತ ಹೇಳಿದ ಅವನು. ಇದೆಲ್ಲವನ್ನ ನಾವು ನೋಡಿಕೊಂಡು ಅಂತಂದ್ರೆ ಶ್ರೀಮಠ ಅದಕ್ಕೆ ಭವಿಷ್ಯದ ಮುಖಾಂತರವಾಗಿ, ಕೆಲಸದ ಮುಖಾಂತರವಾಗಿ, ಆಶೀರ್ವಚನದ ಮುಖಾಂತರವಾಗಿ ಎಲ್ಲರಿಗೂ ನಿಮ್ಮನ್ನ ನೀವು ತಿಳಿದುಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನ ಕೊಡುವಂತಹ ಕೆಲಸವನ್ನ ಮಾಡಿದ್ರು. ನೋಡಿ, ಅವ್ರಿಗೆ ಯಾಕೆ ಬೇಕಾಗಿತ್ತು 25,000 ಕಿಲೋಮೀಟರ್ ತಿರುಗೋದು ಯಾಕೆ ಬೇಕಾಗಿತ್ತು? ಭಾರತದ ನಾಲ್ಕು ಭಾಗದಲ್ಲಿ ಮಠಗಳನ್ನ ಸ್ಥಾಪನೆ ಮಾಡಿ ಧರ್ಮ ಉಳಿಯುವ ಸಲುವಾಗಿ, ಮನುಷ್ಯನ ಸಮಾಧಾನವಾಗಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ರು. ಒಂದು ಆದ ಉದಾಹರಣೆ ಹೇಳ್ತೇನೆ. ಪಾಂಡುರಂಗಿಯವರು ತನಕ ಹೇಳಿದ್ರು ಅಂತ ಹೇಳಿ ನಮಗೆ ನೆನಪಾಯ್ತು. ಒಂದು ಫ್ಯಾಮಿಲಿ ಬಂತು ಮಠಕ್ಕೆ. ನಮ್ಗೆ ಒಂದು 10 ವರ್ಷಗಳ ಹಿಂದೆ ಒಂದು ಫ್ಯಾಮಿಲಿ ಬಂತು. ಆ ಹುಡುಗ BE ಆಗಿದ್ದಾನೆ, ಆದ್ರೆ ಅಪ್ಪನ ಮಾತು ಕೇಳಲ್ಲ, ಅವನ ಮಾತು ಕೇಳೋದಿಲ್ಲ. ಆ ಹುಡುಗನ ತಂದು ಮಠದ ಹತ್ರ ಬಿಟ್ರು, ಮಠದಲ್ಲಿ ಬಿಟ್ರು. ಅವನು 2 ದಿವಸ ಮಠದಾಗ ಇಟ್ಕೊಂಡು ಅವನ್ನೆಲ್ಲ ಕೌನ್ಸಿಲಿಂಗ್ ಮಾಡಿದ್ವಿ ನಾವೆಲ್ಲ. ಅದು ಎಲ್ಲಿಗೆ ಬಂತು ಅಂದ್ರೆ ಕೊನೆಗೆ ಅಪ್ಪ ಅವನ ಹತ್ರನೇ ಬಂತೆಲ್ಲ ಒಟ್ಟು. ನಾವು ಏನಾಗಿದ್ದೀವಿ ಅಂತಂದ್ರೆ ಮಕ್ಕಳನ್ನ ನಾವು ಆತ್ಮೀಯವಾಗಿ ಕಾಣತಕ್ಕಂಥ ವ್ಯವಸ್ಥೆ ಬಹಳ ಕಡಿಮೆ ಆಗಿದೆ. ಯಾಕೆ ಅಂದ್ರೆ ನನ್ನ ಮಗ ರೊಕ್ಕ ಗಳಿಸ್ಬೇಕು, ರೊಕ್ಕ ಗಳಿಸ್ಬೇಕು, ಕಾಲೇಜ್ ಮುಗೀತು, ಮುಗಿದು ಕೂಡ ಮತ್ತೊಂದು ಶಿಬಿರಕ್ಕೆ ಹಾಕೋದು, ಮತ್ತೊಂದು ಶಿಬಿರಕ್ಕೆ ಹಾಕೋದು. ಅವನು ಹೇಳಿದ, ಸ್ವಾಮೀಜಿ ನನಗೇನಾಯ್ತು ಅಂತ ಹೇಳಿದ್ರೆ ಅಪ್ಪ ನನಗೆ ಬರಲಿಲ್ಲ ಅಂತ ಹೇಳಿದ ಅವನು. ಮತ್ತು ಮಕ್ಕಳು ಹೆಂಗೆ ಬೆಳಿ ಅಂದ್ರೆ ಬೆಳಿತಾವೆ ಹೇಳ್ರಿ, ಮನಸ್ಸು ಏನಾಗತ್ತೆ ಅಲ್ಲೆಲ್ಲ. ಮೊದಲು ಹೆಂಗಿತ್ತು ಅಂದ್ರೆ ನಾವು ಸಣ್ಣವರಿದ್ದಾಗ ನಾವು ನೋಡಿದ್ವಿ ಎಲ್ಲ, ಯಾರೇ ಮನೆಗೆ ಬಂದ್ರು ಸಹಿತ ಈಗಿನ ಕುರ್ಚಿ ಗಿರ್ಚಿ ಇದ್ದಿಲ್ಲ, ಚಾಪಿ ಮೇಲೆ ಕುತ್ಕೊಂತಿದ್ರು, ಚಾಪಿ ಮೇಲೆ ಮಲಿಕೊಂತಿದ್ರು. ಎಲ್ಲಾ ಹೆಣ್ಮಕ್ಳು ಬಂದವರು ಮನೆಗೆ ಹೆಣ್ಮಕ್ಳ ಜೊತೆಗೆ ಅಡುಗೆ ಮಾಡ್ತಿದ್ರು. ಅವರು ಅವರು ಮಕ್ಕಳೆಲ್ಲ ಕೂಡಿ ಊಟ ಮಾಡ್ತಕ್ಕಂಥ ಇದು ಜಾತ್ರೆ ಬರ್ಲಿ ಅಥವಾ ಸೂಟಿ ಬರ್ಲಿ, ಸೂಟಿ ಬಂದ್ರೆ ಎಲ್ಲ ಸಂಬಂಧಿಕರ ಮನೆಗೆ ನಮ್ಮನ್ನೆಲ್ಲ ಕಳಿಸ್ತಿದ್ರು ಅವರೆಲ್ಲ. ಅಲ್ಲಿ 4 ದಿವಸ, ಅಲ್ಲಿ 4 ದಿವಸ, ಅಲ್ಲಿ 4 ದಿವಸ. ಹಿಂಗಾಗಿ ಮಾನಸಿಕವಾಗಿ ಚಲೋ ವ್ಯವಸ್ಥೆ ಇರತಕ್ಕಂಥ ವ್ಯವಸ್ಥೆಗಳಿದ್ವು ಆ ಕಾಲಕ್ಕೆ. ಈಗ ಅದು ಯಾವುದು ಇಲ್ಲ. ಈಗ ಆ ಮನೆಗೆ ಹೋಗ್ಬೇಡ, ಈ ಮನೆಗೆ ಹೋಗ್ಬೇಡ, ಈ ಮನೆಗೆ ಹೋಗ್ಬೇಡ, ಅವನು ಈ ಮನೆನೂ ಬಿಟ್ಟು ಬಿಡ್ತಾನೆ ಕೊನೆಗೆಲ್ಲ. ಎಲ್ಲ ಮನೆಯೂ ಬಿಟ್ಟು ಕೊನೆಗೆ ಪಾಂಡುರಂಗ ಸರ್ ಕಡೆ ಹೋಗೋದು, ಸರ್ ಹೆಂಗಾರ ಮಾಡಿ ನಮ್ಮ ಹುಡುಗನ ಬದುಕಿಸ್ರಿ ಅಂತ. ಅಂದ್ರೆ ನಮ್ಮದನ್ನ ನಾವೇ ಕಳ್ಕೊಳ್ತಕ್ಕಂಥ ವ್ಯವಸ್ಥೆ ಆಗಬಾರದು ಅಂತೇಳಿ ಪರಮ ಪೂಜ್ಯ ಮಹಾಸ್ವಾಮಿಗಳವರು ನಿಮಗೆಲ್ಲ ಭವಿಷ್ಯದ ಮುಖಾಂತರವಾಗಿ ಎಚ್ಚರ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ. ಆ ಹುಡುಗ ಹೇಳಿದ, ನನಗೆ ಹಿಂಗಾಯಿತು, ಯಾರು ಏನೂ ಮಾಡಲಿಲ್ಲ, ನಾನು ಪೂರ್ಣಾಕ ನೌಕರಿಗೆ ಹೋದೆ, ಪೂರ್ಣಾಕ ನೌಕರಿಗೆ ಹೋದಾಗ ಸ್ವಲ್ಪ ಆಕ್ಸಿಡೆಂಟ್ ಆಯ್ತು, ಕಾಲು ಫ್ರ್ಯಾಕ್ಚರ್ ಆಯ್ತು. ಮಗ್ಗಲಲ್ಲಿದ್ದಂಥವ್ರು ನನ್ನ ರೂಮಿನ ಮಗ್ಗಲಲ್ಲಿದ್ದಂಥವ್ರು ಬಂದು ಅದನ್ನ ದವಾಖಾನೆಗೆ ಹಾಕಿದ್ರು. ನಾನೆಲ್ಲ ಊಟ ಕೊಟ್ರು, ನಮ್ಮ ತಂದೆ ತಾಯಿ ಬರೋ ತನಕ 2 ದಿವಸ ಊಟ ಕೊಟ್ರು. ಇಷ್ಟೆಲ್ಲ ಮಾಡಿದ್ಮೇಲೆ ಅವ್ರ ಹುಡುಗಿನೇ ನಾನು ಲಗ್ನ ಆಗ್ತೇನ್ರಿ ಅಂತ ಹೇಳಿದ. ಅವರು ಕೊಡ್ಲಿಕ್ಕೆ ತಯಾರಾದ್ರು, ಆದ್ರೆ ಅವ್ರು ಲಿಂಗಾಯತರಲ್ಲ.
ಬೇಡ ಅಂತ ಅಪ್ಪ ಅವ್ವ, ಬೇಕು ಅಂತ ಮಗ. ಯಾಕೆ? ಅಪ್ಪನ ಸಂಪರ್ಕ ಬರಲಿಲ್ಲ, ಅವನ ಸಂಪರ್ಕ ಬರಲಿಲ್ಲ, ಯಾರದ ಸಂಪರ್ಕ ಬಂತು, ಪ್ರೀತಿ ಆ ಕಡೆ ಹೋಯ್ತು. ಅದಕ್ಕೆ ಪಾಂಡುರಂಗೇಶ್ವರ ಅವರು ಬಹಳ ತುಂಬಾ ಚೆನ್ನಾಗಿ ಅದನ್ನೆಲ್ಲ ಬಿಡಿಸಿ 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 ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರು. ಅಂಥವರಿಗೆ ಪರಮ ಪೂಜ್ಯ ಮಹಾಸ್ವಾಮಿಗಳವರು ಅವರ ಹೃದಯವನ್ನ ತಿಳಿದು ಅವರಿಗೆ ಸತ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಪರಮ ಪೂಜ್ಯ ಮಹಾಸ್ವಾಮಿಗಳವರು ದೇವರು ನಿಮ್ಮಲ್ಲಿ ಎಲ್ಲಿದ್ದಾನೆ ಅನ್ನೋದನ್ನ ಬಹಳ ತುಂಬಾ ಚೆನ್ನಾಗಿ ಬಿಡಿಸಿ ನೀರು, ರೋಡು ಎಲ್ಲವನ್ನ ಉದಾಹರಣೆ ಕೊಟ್ಟು ನಮಗೆ ತಿಳಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಹೀಗೆ ಶ್ರೀಪೀಠ ಇಂಥವನ್ನೆಲ್ಲ ಒಂದು ಒಳ್ಳೆಯ ವ್ಯವಸ್ಥೆಯನ್ನ ಯಾಕೆ ಮಾಡ್ತದೆ ಅಂದ್ರೆ, ಸಮಾಜ ಬಹಳ ತೊಂದರೆಯಲ್ಲಿ ಬರ್ತಾ ಇದೆ. ಇನ್ನು 40 ವರ್ಷ ಹೋದ್ರೆ ನಿಮ್ಮ ಮಕ್ಕಳೇ ನಿಮ್ಮನ್ನ ನೋಡ್ಲಾರ್ದಂತ ಕಾಲ ಬಂದದ. ಇವತ್ತು ಮೊನ್ನೆ ನೀವು ನೋಡಿರ್ಬೇಕು ಪೇಪರ್ನಲ್ಲಿ, ಬೆಳಗಾವಿಯಲ್ಲಿ 158 ಜನ ತಂದೆ ತಾಯಿಗಳನ್ನ ತಂದು ದವಾಖಾನೆಗೆ ಅಡ್ಮಿಟ್ ಮಾಡಿ ಫೋನ್ ಮಾಡಿದ್ರು, ಫೋನ್ ಎತ್ತಾ ಇಲ್ಲ. ಇವ್ರು ಹೋಗಿ ಹುಡುಕೊಂಡು ಹೋದ್ರು ಅವ್ರು ಸಿಗ್ತಾ ಇಲ್ಲ. ಅವ್ರನ್ನ ತಗೊಂಡು ಹೋಗಿ ಒಂದು ವೃದ್ಧಾಶ್ರಮದಲ್ಲಿ ಹಾಕ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಬೇರೆ ಕಡೆ ಒಂದು ಕಡೆ ಇರತಕ್ಕಂಥ ಸರ್ಕಾರ ನೋಡ್ತಕ್ಕಂಥ ಕೆಲಸ ಬಂದದ. ಇದು ಎಲ್ಲಿಂದ ಬಂತು ಅಂದ್ರೆ, ನಮ್ಮಲ್ಲಿ ಬಹಳ ರೊಕ್ಕದ ಅತಿಯಾದ ಆಸೆ ಹೆಚ್ಚಾಗಿದೆ, ಧರ್ಮದ ಕಡೆ ಲಕ್ಷ್ಯ ಕಡಿಮೆ ಆಗಿದೆ, ಆಚಾರದ ಕಡೆ ಲಕ್ಷ್ಯ ಕಡಿಮೆ ಆಗಿದೆ, ಮನುಷ್ಯರು ಮನುಷ್ಯರು ಒಂದಾಗ್ತಕ್ಕಂಥ ವ್ಯವಸ್ಥೆ ಕಡಿಮೆ ಆಗಿದೆ. ಇವೆಲ್ಲ ಆಗಿ ನಮ್ಮನ್ನೇ ನಾವು ಕಳ್ಕೊಳ್ಳುವಂತ ವ್ಯವಸ್ಥೆಯಲ್ಲಿ ಪರಮಪೂಜ್ಯ ಮಹಾಸ್ವಾಮಿಗಳವರು ಬಹಳಷ್ಟು ಭವಿಷ್ಯದ ಮುಖಾಂತರವಾಗಿ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ನಮ್ಮ ಆಸೆಗಳು, ಅತಿಯಾದ ಆಸೆಗಳಿಂದ ನಾವು ನಮ್ಮನ್ನ ಕಳೆದುಕೊಳ್ಳುವಂತ ಒಂದು ಪರಿಸ್ಥಿತಿ ಬಂದಿದೆ. ಇಷ್ಟು ಜನ ಬಂದೆಲ್ಲ ಭಜನಾ ಮಾಡ್ತಾರೆ, ಹೆಣ್ಮಕ್ಳು ಭಜನಾ ಮಾಡ್ತಾರೆ. ಅದರ ಅರ್ಥವನ್ನ ತಿಳ್ಕೊಂಡು ಬಿಟ್ರೆ ಆಟೋಮೆಟಿಕ್ ಆಗಿ ಮನೆಗಳು ಚಲೋ ಆಗ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಅದಕ್ಕೋಸ್ಕರವಾಗಿ ಇಂಥವನ್ನೆಲ್ಲರನ್ನ ಕರೆಸಿ, ತಮ್ಮನ್ನೆಲ್ಲ ಕರೆಸಿ ತಾವು ಪೂಜ್ಯರು ಮಾಡ್ತಕ್ಕಂಥ ಕೆಲಸ ಅಂತ ಹೇಳಿದ್ರೆ, ಮಂದಿ ಏನು ಎಲ್ಲರೂ ಮಾಡಿಕೊಂಡು ಬಂದ್ರೆ ಅದನ್ನೆಲ್ಲದನ್ನ ಬಹಳ ವ್ಯವಸ್ಥಿತವಾಗಿ ಮಾಡ್ಕೊಂಡು ಬರ್ತಕ್ಕಂಥ ಕೆಲಸವನ್ನ ಶ್ರೀಪೀಠ ಮೊದಲೊಂದು ಮಾಡ್ಕೊಂಡು ಬಂದದ. ಸುಮಾರು ನಾನು 10 ವರ್ಷದಿಂದಲೂ ಇದನ್ನು ನೋಡ್ತೀನಿ. ನಾನು ಎಲ್ಲ ಅಷ್ಟು ಅವಾಗಿನಿಂದಲೂ ನಾನು ನೋಡ್ಕೋತಾನೆ ಬಂದಿದ್ದೇನೆ. ಈಗೂ ಹಂಗೆ ನಡೀತಾನೆ ಇದೆ, ಇನ್ನೂ ಹೆಚ್ಚಾಗಿ ನಡೀಲಿ. ಮನೆಗಳೆಲ್ಲ ಬಹಳ ತುಂಬಾ ಚೆನ್ನಾಗಿ ಆಗ್ಲಿ ಅವರ ಆಶಯ ಪ್ರಕಾರ ಅಂತ ಹೇಳಿ ಆಶೆ ಮಾಡ್ತಾ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ.